ಇವತ್ತಿನ ವಿಷಯ ಹೇಳೋಕ್ಕೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದು ಕ್ಯಾಪ್ಚರಿಂಗ್ ಮಾಡಿ ಕ್ರಾಲ್ನಲ್ಲಿ ಹಾಕಿ ಅವನ್ನ ಪಳಗಿಸಿ ಕುಮ್ಕಿ ಆನೆಗಳಾಗಿ ಮಾಡಿ ಇವತ್ತು ನಾವು ಹೊರ ರಾಜ್ಯಕ್ಕೆ ಕೊಡ್ತೀವಿ ಅಂದರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಇವತ್ತು ನಮ್ಮ ಕರ್ನಾಟಕದ ವಿಧಾನಸೌಧದ ಮುಂದೆ 4 ಕುಮ್ಕಿ ಆನೆಗಳನ್ನು ಹೊರ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಎಲ್ಲಿಗೆ ಅಂದರೆ ಅದು ಆಂಧ್ರದವ್ರಿಗೆ. ಅವರು ಹೇಳಿದ್ದಿತ್ತು 6 ಆನೆಗಳು. ಒಂದು ದೇವ ಮತ್ತು ದುಬಾರೆಯಿಂದ ಮಾಸ್ತಿ, ಇನ್ನೊಂದು ರಂಜನ್ ಮತ್ತು ಕರ್ಣ, ಸಕ್ಕರೆಬೈಲಿಂದ ಕೃಷ್ಣ ಜೂನಿಯರ್ ಅಭಿಮನ್ಯು. ಕಾರಣಾಂತರಗಳಿಂದ ನಮ್ಮ ಮಾಸ್ತಿ ಕನ್ನಡದ ಆಸ್ತಿ ಎಲ್ಲೂ ಹೋಗ್ತಾ ಇಲ್ಲ, ನಮ್ಮ ಜೊತೆನೇ ಇರುತ್ತೆ ನಮ್ಮ ಮಾಸ್ತಿ ಆನೆ. ಮತ್ತು ಕರ್ಣ ಆನೆ ಏನೋ ಲಾರಿಗೆ ಹತ್ತಲಿಲ್ಲ ಅಂದ್ಬಿಟ್ಟು ಅದನ್ನ ಡಿಲೇ ಮಾಡಿದ್ದಾರೆ, ಮುಂದಕ್ಕೆ ಕಳಿಸ್ಬೋದೇನೋ, ಅದು ನನಗೇನೋ ಗೊತ್ತಿಲ್ಲ ಗೈಸ್. ಆದರೆ ನಮ್ಮ ಇವತ್ತು 4 ಆನೆಗಳು ನಮ್ಮ ರಾಜ್ಯ ಬಿಟ್ಟು ಹೊರ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ನಮ್ಮ ಕುಮ್ಕಿ ಆನೆಗಳು ಎಷ್ಟು ಗ್ರೇಟ್ ಅಲ್ವಾ. ಎಷ್ಟೋ ಸ್ಟೇಟಲ್ಲಿ ಯಾವೆ ಆ ಕುಮ್ಕಿ ಆನೆಗಳು, ಈ ತಮಿಳ್ನಾಡು ಕೇರಳದಲ್ಲೂ ಕೂಡ ಐತೆ. ಆದರೆ ನಮ್ಮ ಸ್ಟೇಟಲ್ಲಿ ಕೊಡೋ ಟ್ರೈನ್ ಅಪ್ಪು ಇಡೀ ಇಂಡಿಯಾದಲ್ಲೇ ಕೂಡ ಕೊಡಲ್ಲ. ಅದಕ್ಕೆ ತಾನೇ ಇಡೀ ಇಂಡಿಯಾದಲ್ಲೇ ನಂಬರ್ 1 ಕುಮ್ಕಿ ಸ್ಟೇಟ್ ಅಂದರೆ ಅದು ನಮ್ಮ ಕರ್ನಾಟಕ ಅಂತಲೇ ತುಂಬ ಫೇಮಸ್ ಇದೆ. ಒಂದು ಕಡೆ ಖುಷಿಯಾಗುತ್ತೆ ನಮ್ಮ ಕರ್ನಾಟಕದ ಆನೆಗತ್ತು ಇಡೀ ಇಂಡಿಯಾಗೆ ಗೊತ್ತು ಅಂತ. ಅದೇ ಒಂದು ಕಡೆ ಬೇಜಾರು, ಯಾಕಂದರೆ ಒಬ್ಬ ಮಾವುತ ಕ್ಯಾಪ್ಚರ್ ಮಾಡಿ ಕ್ರಾಲ್ನಲ್ಲಿದ್ದು 3 ತಿಂಗಳು ಕಣ್ಣಿಗೆ ನಿದ್ದೆ ಇಲ್ಲದೆ ಊಟ ಇಲ್ಲದೆ ಅದನ್ನ ಪಳಗಿಸಿ ಈಚೆ ತರಿಸಿ ಒಂದು ಕುಮ್ಕಿ ಆನೆಯಾಗಿ ಅವರು ಮಾಡಬೇಕಂದ್ರೆ ಅವರು ಎಷ್ಟು ಶ್ರಮ ವಹಿಸಿರ್ತಾರೆ. ಏಕಾಏಕಿ ಹೊರ ರಾಜ್ಯಕ್ಕೆ ಕೊಡಬೇಕು ಅಂದರೆ ಒಬ್ಬ ಮಾವುತ ಮತ್ತು ಆನೆಯ ಸಂಬಂಧ ಹೇಗಿರ್ಬೋದು ಹೇಳಿ. ಈ ನಮ್ಮ ಆನೆಗಳು ನಮ್ಮ ರಾಜ್ಯದಲ್ಲಿ ಒಂಥರ ಅವಕ್ಕೆ ಅಲ್ಲಿ ಮುಂದೆ ಆದರೂ ಕೂಡ ನಮ್ಮ ರಾಜ್ಯದಿಂದ ಯಾವುದೇ ಆನೆಗಳನ್ನು ಹೊರ ರಾಜ್ಯಕ್ಕೆ ಕೊಡದೇ ರೀತಿ ನಾವು ನೋಡ್ಕೋಬೇಕು. ಯಾಕಂದರೆ ನಮಗೆ ಬೇಕು ಗುರು ಕುಮ್ಕಿ ಆನೆಗಳು. ಎಲ್ಲೇ ಇರಲಿ ಹೇಗಿರಲಿ ಎಲ್ಲ ಆನೆಗಳು ಚೆನ್ನಾಗಿರಲಿ ಗುರು.